ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2022 ಇತಿಹಾಸ ವಿಭಾಗದ ಅಧ್ಯಾಯ ಸನಾತನ ಧರ್ಮ. ಸನಾತನ ಧರ್ಮ ಈ ಅಧ್ಯಾಯದ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸನಾತನ ಧರ್ಮದ ಇನ್ನೊಂದು ಹೆಸರೇನು? ಹಿಂದೂ ಧರ್ಮ. ಸನಾತನ ಧರ್ಮದ ಇನ್ನೊಂದು ಹೆಸರು ಹಿಂದೂ ಧರ್ಮ. ಉಪನಿಷತ್ ಎಂಬುದು ಯಾವುದರ ಒಂದು ಭಾಗ? ವೇದ ಸಾಹಿತ್ಯ. ಉಪನಿಷತ್ ಎನ್ನುವುದು ವೇದ ಸಾಹಿತ್ಯದ ಒಂದು ಭಾಗ. ವೇದ ಎಂಬ ಶಬ್ದವು ಯಾವ ಧಾತುವಿನಿಂದ ನಿಷ್ಪನ್ನವಾಗಿದೆ? ವಿದ್. ವಿದ್ ಪದದ ಅರ್ಥವೇನು? ಜ್ಞಾನ. ಜ್ಞಾನ ಎಂದರ್ಥ. ಕೇಳಿಸಿಕೊಂಡದ್ದು ಡ್ಯಾಶ್ ಆಯಿತು. ಶ್ರುತಿ. ಕೇಳಿಸಿಕೊಂಡಿದ್ದು ಶ್ರುತಿ ಆಯಿತು. ಜ್ಞಾಪಿಸಿಕೊಂಡದ್ದು ಡ್ಯಾಶ್ ಆಯಿತು. ಸ್ಮೃತಿ. ಅದು ಶ್ರುತಿ, ಇದು ಸ್ಮೃತಿ. ಜ್ಞಾಪಿಸಿಕೊಂಡಿದ್ದು ಸ್ಮೃತಿ ಆಯಿತು. ಭಾರತದ ಎರಡು ಪ್ರಮುಖ ಇತಿಹಾಸ ಕೃತಿಗಳು ಯಾವುವು? ರಾಮಾಯಣ ಹಾಗೂ ಮಹಾಭಾರತ. ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಯಾವುವು? ಷಡ್ದರ್ಶನಗಳು. ಷಡ್ದರ್ಶನಗಳು. ಶಾಕ್ತಾಗಮವು ಯಾವುದಕ್ಕೆ ಮುನ್ನಡಿ ಬರೆಯಿತು? ತಂತ್ರ. ಶಾಕ್ತಾಗಮವು ತಂತ್ರಕ್ಕೆ ಮುನ್ನಡಿಯನ್ನು ಬರೆಯಿತು. ವೇದ ಎಂದರೇನು? ವೇದ ಎಂದರೆ ಜ್ಞಾನ ಎಂದರ್ಥ. ವೇದದ ಪದದ ಅರ್ಥ ಜ್ಞಾನ ಎಂದರ್ಥ. ಋಗ್ವೇದದಲ್ಲಿ ಎಷ್ಟು ಮಂತ್ರಗಳಿವೆ? ಋಗ್ವೇದದಲ್ಲಿ 10,552 ಮಂತ್ರಗಳಿವೆ. ಋಗ್ವೇದದ ಸಾಹಿತ್ಯದಲ್ಲಿ ಎಷ್ಟು ಅಷ್ಟಕಗಳಿವೆ? 8 ಅಷ್ಟಕಗಳಿವೆ. ಋಗ್ವೇದದ ಸಾಹಿತ್ಯದಲ್ಲಿ 8 ಅಷ್ಟಕಗಳಿವೆ. ವೇದಗಳನ್ನು ವಿಭಜಿಸಿದವರು ಯಾರು? ಕೃಷ್ಣ ದ್ವೈಪಾಯನರು, ಅಂದರೆ ವೇದವ್ಯಾಸರು. ಕೃಷ್ಣ ದ್ವೈಪಾಯನರು ಅಥವಾ ವೇದವ್ಯಾಸರು. ಆಸ್ತಿಕ ಸಾಹಿತ್ಯ ಎಂದರೇನು? ವೈದಿಕ ಶಾಖೆ ಹಾಗೂ ಉಪಶಾಖೆಗಳಲ್ಲಿರುವ ಎಲ್ಲ ಸಾಹಿತ್ಯವನ್ನು ಆಸ್ತಿಕ ಸಾಹಿತ್ಯ ಎನ್ನುವರು. ವೈದಿಕ ಶಾಖೆ ಹಾಗೂ ಉಪಶಾಖೆಗಳಲ್ಲಿರುವ ಎಲ್ಲ ಸಾಹಿತ್ಯವನ್ನು ಆಸ್ತಿಕ ಸಾಹಿತ್ಯ ಎನ್ನುವರು.
ಅವೈದಿಕ ಶಾಖೆಯಲ್ಲಿರುವ ಎರಡು ಬಗೆಗಳು ಯಾವುವು? ಆಸ್ತಿಕ ಮತ್ತು ನಾಸ್ತಿಕ. ಅವೈದಿಕ ಶಾಖೆಯಲ್ಲಿ ಆಸ್ತಿಕನೂ ಇದೆ, ನಾಸ್ತಿಕನೂ ಇದೆ. ಸೂತ್ರ ಎಂದರೇನು? ಅಸಂದಿಗ್ಧವಾದ ಅಲ್ಪಾಕ್ಷರಗಳಿರುವ ಸಮಗ್ರ ಅರ್ಥವನ್ನು ಕೊಡುವ ವಿಶ್ವಾಸಾತ್ಮಕವಾದ ಸಾಲುಗಳನ್ನೇ ಸೂತ್ರ ಸಾಹಿತ್ಯ ಎನ್ನುವರು. ಅಸಂದಿಗ್ಧವಾದ ಅಲ್ಪಾಕ್ಷರಗಳಿರುವ ಸಮಗ್ರ ಅರ್ಥವನ್ನು ಕೊಡುವ ವಿಶ್ವಾಸಾತ್ಮಕವಾದ ಸಾಲುಗಳನ್ನೇ ಸೂತ್ರ ಸಾಹಿತ್ಯ ಎನ್ನುವರು.